ನಮಸ್ಕಾರ, ಸಂಪ್ರದಾಯದ ಹಾಡುಗಳ ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ನೀ ಕರುಣಿಯೆಂದು ನಿನ್ನ ನಾ ಮೊರೆ ಹೊಕ್ಕೆ, ನೀ ಕರಿಸದೆ ಎನ್ನ ಶ್ರೀಕಾಂತ ಕಾಯಯ್ಯ. ನಿನ್ನವನೆಂಬೆ ನಾನು ಮತ್ತೆನ್ನವನರಿಯೇನು, ನಿನ್ನವನೆಂಬೆ ನಾನು ಕಂದರ್ಪನೆಂದೆಂದು ಕಾಡದಂತೆ ಮಾಡೋ ವೃಂದಾರಕಾಧೀಶ ರಂಗವಿಠಲ, ವೃಂದಾರಕಾಧೀಶ ರಂಗವಿಠಲ. ಚಾತುರ್ಮಾಸದಲ್ಲಿಯ ದಾನಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಏನೇನು ದಾನ ಕೊಡಬೇಕು, ಯಾರಿಗೆ ಕೊಡಬೇಕು, ಯಾವಾಗ ಕೊಡಬೇಕು. ಈ ಚಾತುರ್ಮಾಸ ಆಷಾಢ ಶುದ್ಧ ಏಕಾದಶಿಯಿಂದ ಶುರುವಾಗ್ತದೆ. ಅವತ್ತಿನ ದಿವಸ ದೇವಶಯನಿ ಅಂತ ಆ ಏಕಾದಶಿಯನ್ನು ಕರೀತಾರೆ. ಅದರ ಮರುದಿನ ದ್ವಾದಶಿಯಿಂದ ಪ್ರಾರಂಭ ಮಾಡಬೇಕು. ದ್ವಾದಶಿ ದ್ವಾದಶಿ 15 ದಿನಕ್ಕೊಮ್ಮೆ ಈ ದಾನಗಳನ್ನು ಕೊಡುವಂಥದ್ದು. ಉತ್ಥಾನ ದ್ವಾದಶಿಯವರೆಗೂ 9 ಆಗುತ್ತದೆ. ಅದರ ನಂತರ ಬರುವ ಮೋಹಿನಿ ಏಕಾದಶಿ ಆದ ನಂತರ ಬರುವ ದ್ವಾದಶಿ ಎಂದು ಕೂಡ ಕೊಟ್ಟು 10 ಮಾಡಬೇಕು. ನಿತ್ಯ ದಾನ ಕೊಡುವವರು ಉತ್ಥಾನ ದ್ವಾದಶಿ ಎಂದು ಅವತ್ತಿನ ದಿವಸ ಉದ್ಯಾಪನೆ ಮಾಡಿ ಮುಗಿಸಬೇಕು. ಹಾಗೆ ಅಂದರೆ ಯಾವ ದಾನಕ್ಕೆ ಸೀರೆ ಕಣ, ಯಾವ ದಾನಕ್ಕೆ ಪಾತ್ರೆ ಪಡಗ, ಯಾವ ದಾನಕ್ಕೆ ಬ್ರಾಹ್ಮಣರಿಗೆ ವಸ್ತ್ರ ಎಲ್ಲ ಕೊಡುವುದನ್ನು ಹೇಳ್ತೇನೆ. ಸತ್ಕರ್ಮ ಮಾಡಲು ಈಗ ಒಳ್ಳೆಯ ಸುದಿನ. ಬೇರೆಯ ಮಾಸದಲ್ಲಿ ಮಾಡುವ ದಾನ ಧರ್ಮ ವ್ರತಗಳಿಗಿಂತ ಚಾತುರ್ಮಾಸ ಹಾಗೂ ಅಧಿಕ ಮಾಸಗಳಲ್ಲಿ ಬಹಳ ಫಲವನ್ನು ಕೊಡುತ್ತದೆ. ನಮಗೆ ಏನೇ ಸಂಪತ್ತು ಐಶ್ವರ್ಯ ಇದ್ದರೂ ಕೂಡ ಯಾವುದು ಶಾಶ್ವತವಲ್ಲ. ನಾವು ಮಾಡುವಂಥ ದಾನ ಧರ್ಮ ನಮ್ಮ ಸತ್ಕಾರ್ಯದಿಂದ ಬರುವಂಥ ಪುಣ್ಯ ಫಲಗಳೇ ನಮ್ಮನ್ನು ಕಷ್ಟ ಕಾಲಗಳಲ್ಲಿ ಪಾರು ಮಾಡುವಂಥದ್ದು. ಮೊದಲು ನಾವು ಮನಸ್ಸು ಮಾಡಬೇಕು, ದೇವರು ಕೈಗೂಡಿಸಬೇಕು. ಕೆಲವೊಂದು ದಾನಗಳು ಮುತ್ತೈದೆಯರಿಗೆ ಕೊಡುವಂಥದ್ದು. ಮುತ್ತೈದೆಯರಿಗೆ ಕೊಡುವಾಗ ಏನೇ ದಾನ ಕೊಟ್ಟರೂ ಅದರ ಜೊತೆ ಎಲೆ ಅಡಿಕೆ ದಕ್ಷಿಣೆ ಜೊತೆಗೆ ಅಕ್ಕಿ ಅಡಕಿ ಹಾಕಿ ಉಡಿ ತುಂಬಬೇಕು. ಮತ್ತು ಬ್ರಾಹ್ಮಣರಿಗೆ ಕೊಡುವಂಥದ್ದು ಅವರಿಗೆ ಎಲೆ ಅಡಿಕೆ ದಕ್ಷಿಣೆ ಕೊಟ್ಟು ನಾವು ಏನೇ ಕೊಡೋದಿದ್ದರೂ ಅದರ ಜೊತೆಗೆ ಕೊಡಬೇಕು. ಹೊಸದಾಗಿ ಮದುವೆಯಾದವರು ಈ ಆಷಾಢ ಶುದ್ಧ ಏಕಾದಶಿ ಮರುದಿನ ದ್ವಾದಶಿ ಎಂದು ಪ್ರಾರಂಭ ಮಾಡುವುದಿದೆ ಅಲ್ವಾ, ಅವತ್ತಿನಿಂದ ಪ್ರಾರಂಭ ಮಾಡಬೇಕು.
ಯಾರಿಗೆ ಈ ಚಾತುರ್ಮಾಸದ ದಾನದ ಬಗ್ಗೆ ಮಾಹಿತಿ ಇರದೇ ಇದ್ದವರಿಗೆ ಸ್ವಲ್ಪ ಆದರೂ ಉಪಯೋಗ ಆಗಬಹುದು. ಹೊಸದಾಗಿ ಮದುವೆಯಾದವರು ಈ ದಾನವನ್ನು ಮಾಡಿದರೆ ತುಂಬ ಶ್ರೇಷ್ಠ. ವರ್ಷ ವರ್ಷವೂ ಚಿಕ್ಕ ಚಿಕ್ಕದು ಒಂದೊಂದು ವ್ರತ, ಒಂದೊಂದು ನಿಯಮ, ಒಂದೊಂದು ದಾನಗಳನ್ನು ಮಾಡ್ತಾ ಇದ್ದರೆ ಅವರ ಜೀವನಕ್ಕೆ ಒಳ್ಳೆಯ ಪುಣ್ಯ ಸಂಚಯವಾಗುತ್ತದೆ. ಆಷಾಢ ಶುದ್ಧ ದ್ವಾದಶಿಯಿಂದ ಏನು ದಾನ ಕೊಡಬೇಕು ಅನ್ನುವುದು 15 ದಿನಕ್ಕೆ ಒಮ್ಮೆ ಕೊಡಬಹುದು ದಾನಗಳನ್ನು. ಮತ್ತು ಪ್ರತಿದಿನ ಚಿಕ್ಕ ಪುಟ್ಟ ಕೊಡುವಂಥದ್ದನ್ನು ಇರ್ತದೆ. ಪ್ರತಿದಿನ ಅಂದರೆ ಆಷಾಢ ಶುದ್ಧ ದ್ವಾದಶಿಯಿಂದ ಶುರು ಮಾಡಬೇಕು. ಆದರೆ ನಾನು ಹೇಳಿರುವಂಥ ಅವುಗಳಲ್ಲಿ ಯಾವುದಾದ್ರೂ ಒಂದನ್ನು ಮಾತ್ರ ನೀವು ಆರಿಸಿಕೊಂಡು ನಿಮಗೆ ಯಾವುದು ಅನುಕೂಲವಾಗುತ್ತೋ ಅದನ್ನು ಮಾಡಬಹುದು. ಪ್ರತಿ ದ್ವಾದಶಿಗೆ ನಮಗೆ ಸಮಯ ಸಿಕ್ಕಿಲ್ಲ, ಆಗೋದಿಲ್ಲ ಅಂತ ಇದ್ದಾಗ ಮೊದಲು ಪ್ರಾರಂಭ ಮಾತ್ರ ಅವತ್ತಿನ ದಿವಸ ಮಾಡಬೇಕು. ಆಮೇಲೆ ಅನಾನುಕೂಲವಾದರೆ ಮತ್ತು ಪಕ್ಷಮಾಸದಲ್ಲಿ ಕೊಡೋದಿಲ್ಲ ಅದನ್ನು ದಾನ. ಯಾವುದಾದ್ರೂ ಯಾವುದನ್ನು ಬಿಟ್ಟಿರ್ತೀರೋ ಅದನ್ನು ಮುಂದೆ ಎಲ್ಲ ಸೇರಿಸಿ ಒಂದೇ ಸರಿನೂ ಕೊಡಬಹುದು. ಮಧ್ಯೆ ಮಧ್ಯೆ ಅನುಕೂಲವಾದಾಗ ಯಾರಾದರೂ ನಿಮಗೆ ಬ್ರಾಹ್ಮಣರು ಕೊಡೋದಿದ್ದರೆ ಬ್ರಾಹ್ಮಣರು, ಮುತ್ತೈದೆಯರು ಕೊಡೋದಿದ್ದರೆ ಮುತ್ತೈದೆಯರು ಯಾವಾಗ ಸಿಗ್ತಾರೆ ಅವರಿಗೆ ಆ ದ್ವಾದಶಿ ಅಂತ ಹೋಗಿ ಕೊಡ್ಬೋದು. ಎಲ್ಲಿ ಸಿಗೋದಿಲ್ಲ ಅಂದಾಗ ಮಧ್ವ ಸಂಘದಲ್ಲಿ ಸಿಗ್ತಾರೆ, ಮತ್ತು ರಾಯರ ಮಠದಲ್ಲಿ ಸಿಗ್ತಾರೆ, ಅಲ್ಲಿ ಹೋಗಿ ಕೂಡ ಕೊಡಬಹುದು. ಉತ್ಥಾನ ದ್ವಾದಶಿ ಎಂದು ಎಲ್ಲವನ್ನು ಕೊಟ್ಟು ಅವತ್ತಿನ ದಿವಸ ಉದ್ಯಾಪನೆಯನ್ನು ಮಾಡಬೇಕು. ಇನ್ನು ದಿನವೂ ಕೆಲವೊಂದು ಪದಾರ್ಥಗಳನ್ನು ದಾನ ಕೊಡುವುದು ಇರುತ್ತದೆ. ಅದನ್ನು ಪಕ್ಷಮಾಸದಲ್ಲಿ ದಾನವನ್ನು ಕೊಡುವುದಿಲ್ಲ. ಅದಕ್ಕಾಗಿ ಆ ಪಕ್ಷಮಾಸದ ಅಷ್ಟು ದಿನಗಳನ್ನು ಮರುದಿನದಿಂದ ಎರಡು ಸೇರಿಸಿ ಒಂದೊಂದು ದಿವಸಕ್ಕೆ ಕೊಟ್ಟರೆ ಆ ಪಕ್ಷಮಾಸದ ದಿನಗಳನ್ನು ಇದರ ಜೊತೆಗೆ ಜೋಡಿಸಿ ಪೂರ್ಣಗೊಳಿಸಬೇಕು. ದಾನ ಕೊಡುವಾಗ ಸಂಕಲ್ಪ ಮಾಡಿಸಿ ಮನೆಗೇ ಕರೆದು ದಾನ ಕೊಡಬಹುದು, ಇಲ್ಲ ಅವರವರ ಮನೆಗಳಿಗೆ ಹೋಗಿ ಕೊಡಬಹುದು. ಕೆಲವೊಂದು ದಾನಗಳು ಮುತ್ತೈದೆಯರಿಗೆ ಕೊಡುವುದು ಇದ್ದಾಗ ಅವರನ್ನು ಮನೆಗೆ ಕರೆದು ಕೊಡುವುದು ಉತ್ತಮ. ಯಾವುದೇ ನಿಯಮಗಳನ್ನು ಚಾತುರ್ಮಾಸದಲ್ಲಿಯೂ ಮಾಡಬಹುದು ಮತ್ತು ಅಧಿಕ ಮಾಸದಲ್ಲಿಯೂ ಕೂಡ ಮಾಡಬಹುದು. ಯಾವುದೇ ಪಾತ್ರೆ, ತಟ್ಟೆ, ಬಟ್ಟಲು, ಲೋಟ ಏನೇ ಅಂತ ಇದ್ದರೂ ಕೂಡ ತಾಮ್ರ ಅಥವಾ ಹಿತ್ತಾಳೆನೇ ದಾನ ಮಾಡಬೇಕು. ಸ್ಟೀಲ್ ಮಾತ್ರ ಕೊಡಬಾರದು. ಈಗ ಹೇಳುವ ಎಲ್ಲ ದಾನಗಳನ್ನು ಮುತ್ತೈದೆಗೆ ಕೊಡುವಂಥದ್ದು ಎಲೆ ಅಡಿಕೆ ದಕ್ಷಿಣೆ ಸಹಿತ ಉಡಿಯನ್ನು ಅಕ್ಕಿ ಅಡಕೆ ಹಾಕಿ ಉಡಿಯನ್ನು ತುಂಬಬೇಕು. ಮದುವೆಯಾದ ವರ್ಷ ಮೊದಲಿಗೆ ಪ್ರಾರಂಭ ಮಾಡುವಂಥವರು ಅರಿಶಿಣ ಕುಂಕುಮ ತುಂಬಿದ ಬಟ್ಟಲುಗಳನ್ನು ಕೊಟ್ಟು ಉಡಿ ತುಂಬಬೇಕು. ಪ್ರತಿ ದ್ವಾದಶಿಗೆ ಮುತ್ತೈದೆಗೆ ಬಳೆ ಇಡಿಸುವುದು. ಪ್ರತಿ ದ್ವಾದಶಿ ಕುಬುಸದ ಬಟ್ಟೆ, ತೆಂಗಿನಕಾಯಿ ಕೊಟ್ಟು ಉಡಿ ತುಂಬುವುದು. ಮುತ್ತೈದೆಯನ್ನು ಮನೆಗೆ ಕರೆದು ಕಾಲು ತೊಳೆದು ಅರಿಶಿಣ ಕುಂಕುಮ ಕೊಟ್ಟು ಒಂದು ಲೋಟ ಹಾಲು ಸಕ್ಕರೆ ಕೊಟ್ಟು ಉಡಿ ತುಂಬುವುದು.
ಅಕ್ಕಿಯನ್ನು ತಟ್ಟೆಯಲ್ಲಿ ಹಾಕಿ ಅನ್ನಪೂರ್ಣ ಮೂರ್ತಿ ಇಟ್ಟು ಮಂಗಳ ದ್ರವ್ಯಗಳಿಂದ ಅನ್ನಪೂರ್ಣೆಗೆ ಪೂಜಿಸಿ ನೈವೇದ್ಯ ಮಾಡಿ ಆರತಿ ಎತ್ತಿ ಆ ತಟ್ಟೆ ಸಮೇತ ಮುತ್ತೈದೆಗೆ ದಾನ ಕೊಡುವುದು. ಎರಡೆರಡು ದೀಪಗಳನ್ನು ದಾನ ಮಾಡುವುದು. 2 ಮೊಳ ಹೂವು ಹಾಗೂ ಕುಪ್ಪಸದ ಬಟ್ಟೆ ಉಡಿ ತುಂಬುವುದು. ಗಂಗಾ ಪೂಜೆ ಮಾಡಿ ತಂಬಿಗೆ ಸಹಿತ ದಾನ ಕೊಡುವುದು. ಪೂಜೆ ಮಾಡುವುದು ಅಂದರೆ ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ, ಹೂವಿನಿಂದ ಪೂಜೆ ಮಾಡಿ ನಂತರ ನೈವೇದ್ಯ ತೋರಿಸಿ ಆರತಿ ಮಾಡುವುದು. ಯಾವುದೇ ದೇವಿಗೆ ಪೂಜೆ ಮಾಡುವುದು ಇದೇ ರೀತಿ ಮಾಡುವುದು. ಒಬ್ಬ ಮುತ್ತೈದೆಗೆ ದಶಮಿಯ ದಿನವೇ ಕೊಬ್ಬರಿ ಎಣ್ಣೆ, ಅರಿಶಿಣ ಹಾಗೂ ಸೀಗೆ ಪುಡಿ ಅದನ್ನು ಕೊಟ್ಟು ಉಡಿ ತುಂಬುವುದು. ಕೊನೆಗೆ ನೀರು ತುಂಬಿದ ಬಕೆಟು, ಕೊಡ ಮತ್ತು ತಂಬಿಗೆಯನ್ನು ಪೂಜಿಸಿ ಅವರಿಗೆ ದಾನವನ್ನು ಕೊಡುವುದು. ಪ್ರತಿ ದ್ವಾದಶಿ ಯಾವುದಾದರೂ ಹಣ್ಣುಗಳನ್ನು ತಟ್ಟೆಯಲ್ಲಿಟ್ಟು ದಾನ ಮಾಡುವುದು. ತರಕಾರಿಗಳನ್ನಿಟ್ಟು ತಟ್ಟೆ ಸಮೇತ ಕೂಡ ದಾನ ಮಾಡುವುದು. ದ್ವಾದಶಿಯಂದು ಸಾಯಂಕಾಲ ತುಳಸಿಯ ಗಿಡದಲ್ಲಿ ಶ್ರೀಕೃಷ್ಣನನ್ನು ಇಟ್ಟು ಮಂಗಳ ದ್ರವ್ಯ ಹಾಗೂ ಗೆಜ್ಜೆ ವಸ್ತ್ರದಿಂದ ಪೂಜಿಸಿ ನೈವೇದ್ಯ ತೋರಿಸಿ ಆರತಿಯನ್ನು ಮಾಡಿ ಮುತ್ತೈದೆಯನ್ನು ಕರೆದು ಕಾಲು ತೊಳೆದು ಅರಿಶಿಣ ಕುಂಕುಮ ಹಚ್ಚಿ ಕೋಸಂಬರಿ ಪಾನಕ ಕೊಟ್ಟು ಆ ತುಳಸಿ ಗಿಡವನ್ನು ಕೊಟ್ಟು ಉಡಿ ತುಂಬುವುದು. ಕರಿಮಣಿಯಲ್ಲಿ ಹವಳ ಮುತ್ತು ಪೋಣಿಸಿ ಖಣ ಮತ್ತು ಮಂಗಳ ದ್ರವ್ಯಗಳ ಸಮೇತ ಉಡಿ ತುಂಬುವುದು. ಕರಿಮಣಿಯಲ್ಲಿ ಮಾಂಗಲ್ಯ ಪೋಣಿಸಿ ಉಡಿ ತುಂಬುವುದು. ಪ್ರತಿ ದ್ವಾದಶಿ ಮರದ ಬಾಗಿಣ ಮುತ್ತೈದೆಯನ್ನು ಕರೆದು ಕೊಡುವುದು. ಮರದ ಬಾಗಿಣದಲ್ಲಿ ಅರಿಶಿಣ, ಕುಂಕುಮ, ಸೀರೆ, ಖಣ, ಮಾಂಗಲ್ಯ, ಕಾಲುಂಗುರ, ಹಣಿಗೆ, ಕನ್ನಡಿ, ವಾಲೆ ತವಡು, ಕಾಡಿಗೆ ಯಾವುದಾದರೂ ಹಣ್ಣು ಕೂಡ ಇಟ್ಟು ಎಲೆ ಅಡಿಕೆ ದಕ್ಷಿಣೆ ಇಟ್ಟು ಮರದ ಮೇಲೆ ಇನ್ನೊಂದು ಮರ ಮುಚ್ಚಿ ಪೂಜಿಸಿ ಬಾಗಿಣ ಕೊಡಬೇಕು. ದೇವರ ಪುಸ್ತಕಗಳನ್ನು ಲಲಿತಾ ಸಹಸ್ರನಾಮ, ಸೌಂದರ್ಯ ಲಹರಿ, ದುರ್ಗಾ ಮಹಾತ್ಮೆ ಯಾವುದಾದರೂ ಪುಸ್ತಕಗಳನ್ನು ದಾನ ಮಾಡುವುದು. ಸಾಧ್ಯವಾದವರು ಪ್ರತಿ ದ್ವಾದಶಿ ಸೀರೆ ಖಣ ಕೂಡ ದಾನ ಮಾಡಬಹುದು. ಅರಿಶಿಣ, ಕುಂಕುಮ, ಹೂವು, ಎಲೆ ಅಡಿಕೆ, ತೆಂಗಿನಕಾಯಿ, ದಕ್ಷಿಣೆ ಸಹಿತ ಕಾಲುಂಗುರ ಇಟ್ಟು ದಾನ ಕೊಡಬಹುದು. ಹಾಗೆ ಮಂಗಳದ್ರವ್ಯದ ಜೊತೆಗೆ ಮೂಗುತಿಯನ್ನು ಇಟ್ಟು ಕೂಡ ದಾನ ಕೊಡಬಹುದು. 10 ದ್ವಾದಶಿ ಹಿತ್ತಾಳೆ ವೃಂದಾವನದಲ್ಲಿ ತುಳಸಿ ಗಿಡ ಕೂಡ ಕೊಡಬಹುದು. ಇನ್ನು ಬ್ರಾಹ್ಮಣರಿಗೆ ಬೆಣ್ಣೆಯಲ್ಲಿ ಒಂದು ಬಟ್ಟಲದಲ್ಲಿ ಬೆಣ್ಣೆಯನ್ನು ಇಟ್ಟು ಡೊಗ್ಗಾಲು ಕೃಷ್ಣ ಇಟ್ಟು ಎಲೆ ಅಡಿಕೆ ದಕ್ಷಿಣೆ ಸಮೇತ ದಾನ ಮಾಡುವುದು. ಅಕ್ಕಿಯಲ್ಲಿ ಹಸು ಕರು ಇಟ್ಟು ಕೊಡಬೇಕು, ಅದು ಗೋದಾನ. ತಟ್ಟೆಯಲ್ಲಿ ಬೆಳೆ ಬೆಳೆಸಿ ಅದರಲ್ಲಿ ಹಸು ಕರು ಇಟ್ಟು ಗೋದಾನ ಭೂದಾನ ಎಂದು ಕೂಡ ಕೊಡಬಹುದು. ಅಕ್ಕಿ, ಬೇಳೆ, ದಕ್ಷಿಣೆ, ಕೊನೆಗೆ 2 ಪಾತ್ರೆಯನ್ನು ದಾನ ಮಾಡಬೇಕು.
ಪಾತ್ರೆಯನ್ನು ದ್ವಾದಶಿ ದ್ವಾದಶಿ ಕೊಡೋರು ಕೊಡಬಹುದು, ಇಲ್ಲವಾದರೆ ಕೊನೆಗೆ ಪಾತ್ರೆಯನ್ನು ಕೊಡಬಹುದು. ಒಂದು ತಟ್ಟೆಯಲ್ಲಿ ಅಕ್ಕಿ ಹಾಕಿ ವಿಷ್ಣು ಪಾದ ಎಲೆ ಅಡಿಕೆ ದಕ್ಷಿಣೆ ಸಮೇತ ಬ್ರಾಹ್ಮಣರಿಗೆ ಕೊಡಬೇಕು. ಬ್ರಹ್ಮಾಂಡ ದಾನ ಅಂತ ಒಂದು ಕೊಬ್ಬರಿ ಗಿಟುಕಿನಲ್ಲಿ 1 ರೂಪಾಯಿ ಹೋಗುವಷ್ಟು ಕೊರೆದು ಅದರ ಒಳಗಡೆ 1 ರೂಪಾಯಿ ಅಥವಾ ಬೆಳ್ಳಿಯ ಕಾಯಿನ್ನು ಹಾಕಿ ಹವಳ ಮುತ್ತು ಮತ್ತು ಚಿನ್ನದ ತುಣುಕು ಬೆಳ್ಳಿಯ ತುಣುಕು ಹಾಕಿ ದಕ್ಷಿಣೆ ಎಲೆ ಅಡಿಕೆ ಸಮೇತ ಬ್ರಾಹ್ಮಣರಿಗೆ ಕೊಡಬೇಕು. ಬೆಲ್ಲ ಕೊಬ್ಬರಿ ಅದನ್ನು ದಾನವಾಗಿ ಕೊಡಬೇಕು. ಬಿಳಿ ಬಟ್ಟೆ ಶೆಲ್ಲೆಯಲ್ಲಿ ಅವಲಕ್ಕಿ ಒಂದು ಕಡೆ ಬೆಲ್ಲ ಒಂದು ಕಡೆ ಕಟ್ಟಿ ಅದನ್ನು ಬ್ರಾಹ್ಮಣರಿಗೆ ಕೊಡಬೇಕು. ಪೂಜೆಗೆ ಬೇಕಾಗುವಂಥ ಸಾಮಾನು ಗೆಜ್ಜೆ ವಸ್ತ್ರ, ತುಪ್ಪದ 2 ದೀಪ, ಅರಿಶಿಣ, ಕುಂಕುಮ, ಗೋಪಿಚಂದನ, ನೈವೇದ್ಯಕ್ಕೆ ಹಣ್ಣು, ಸಕ್ಕರೆ, ಆರತಿ ತಟ್ಟೆ, ನೀಲಾಂಜನ ಎಲ್ಲವನ್ನು ಬ್ರಾಹ್ಮಣರಿಗೆ ದಾನವಾಗಿ ಕೊಡಬೇಕು. ಎಲ್ಲದಕ್ಕೂ ಅದರ ಜೊತೆಗೆ ಎಲೆ ಅಡಿಕೆ ದಕ್ಷಿಣೆ ಸಮೇತನೇ ದಾನವಾಗಿ ಕೊಡಬೇಕು. ತುಳಸಿ ಗಿಡ ನೆಟ್ಟು ಕೃಷ್ಣನನ್ನಿಟ್ಟು ಪೂಜಿಸಿ ಬೃಂದಾವನ ಹಿತ್ತಾಳೆ ಸಮೇತ ಕೊಟ್ಟರೆ ಒಳ್ಳೆಯದು. ಕೊನೆಯ ದಿವಸ ಹಿತ್ತಾಳೆ ಬೃಂದಾವನ ಸಹಿತ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ನವಧಾನ್ಯಗಳನ್ನು ಕೂಡ ಕೊಡಬಹುದು. ಒಟುವಿಗೆ ಜನಿವಾರ, ತೆಂಗಿನಕಾಯಿ ದಕ್ಷಿಣೆ ಜೊತೆಗೆ ದ್ವಾದಶಿಯಂದು ಕೊಟ್ಟು ಕೊನೆಗೆ ವಸ್ತ್ರಶಲ್ಯದ ಜೊತೆ ಮುಗಿಸಬೇಕು. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಇವುಗಳನ್ನು ಪ್ರತಿ ದ್ವಾದಶಿ ಕೊಟ್ಟು ಕೊನೆಗೆ ಪಾತ್ರೆ ಸಮೇತ ಕೊಡಬಹುದು. ಇನ್ನು ದ್ವಾದಶಿ ದ್ವಾದಶಿ ಎಂದು ಪಾತ್ರೆ ಕೊಡಲು ಶಕ್ಯವಿದ್ದವರು ಕೊಡಬಹುದು. ಸಕ್ಕರೆ ತುಂಬಿದ ಪಾತ್ರೆಯನ್ನು ದಕ್ಷಿಣೆ ಸಹಿತ ದಾನ ಮಾಡುವುದು. ಮನೆಯಲ್ಲಿ ಅಡಿಗೆ ಮಾಡಿ ಬ್ರಾಹ್ಮಣ ಮುತ್ತೈದೆ ಉಣ್ಣುವಷ್ಟು ಅಡಿಗೆಯನ್ನು ಪಾತ್ರೆಯಲ್ಲಿ ಹಾಕಿ ಅವರ ಮನೆಗೆ ಸಂಕಲ್ಪ ಮಾಡಿ ಕೊಟ್ಟು ಬರುವುದು. ಶಯ್ಯಾದಾನ ಅಂತ ಹೇಳ್ತಾರೆ, ಹಾಸಿಗೆ ಹೊದಿಕೆ ದಾನ ಮಾಡುವುದು. ಬರೀ ಹಾಲು ಮೊಸರು ಒಂದೊಂದು ಪಾತ್ರೆಯಲ್ಲಿ ಹಾಕಿ ಅವನ್ನು ಕೂಡ ದಾನ ಮಾಡಬಹುದು. ಅಡಿಗೆ ಮಾಡಲು ಸಾಧ್ಯವಾಗದವರು ಅದು ಅಡಿಗೆ ಸಾಹಿತ್ಯ ಬರ್ತದೆ, ಅದೆಲ್ಲವನ್ನು ಕೊಟ್ಟು ದಕ್ಷಿಣೆ ಸಮೇತ ದಾನ ಮಾಡಬಹುದು. 1 ಕಪ್ಪು ಜೇನುತುಪ್ಪ ಕೊಡಬಹುದು. ಶಾವಿಗೆ ಪಾಯಸ ಹಾಕಿ ಪಾತ್ರೆ ಸಹಿತ ದಾನ ಮಾಡಬೇಕು. ಗುಪ್ತದಾನ ಅಂತ ಹೇಳ್ತಾರೆ. ಅಕ್ಕಿ ಒಳಗಡೆ ಒಂದು ಪಾತ್ರೆಯಲ್ಲಿ ಅಕ್ಕಿ ಇಟ್ಟು ಶಕ್ತ್ಯಾನುಸಾರ ದಕ್ಷಿಣೆ ಅದನ್ನು ಇಟ್ಟು ದಾನ ಮಾಡಬಹುದು. ಯಾವುದಾದರೂ ದೇವರ ಪುಸ್ತಕನೂ ಕೊಡಬಹುದು. ಮುತ್ತೈದೆ ಬ್ರಾಹ್ಮಣ ಇಬ್ಬರಿಗೂ ಊಟಕ್ಕೆ ಹಾಕಿ ದಕ್ಷಿಣೆ ಕೊಡಬೇಕು. ಕೊನೆಗೆ ಬ್ರಾಹ್ಮಣರಿಗೆ ಪಂಚೆ ಶಲ್ಯ, ಮುತ್ತೈದೆಗೆ ಸೀರೆ ಖಣ ಹಾಕಿ ಉಡಿ ತುಂಬಬೇಕು.
ಮುಂಜಿಮಣಿ ಇರುವಂಥ ವಟುವಿಗೆ ತಟ್ಟೆ, ಥಾಲಿ, ತೀರ್ಥದ ಸೌಟು, ಗೋಪಿಚಂದನ, ಸಂಧ್ಯಾವಂದನ ಬುಕ್ಕು ಕೊಡಬೇಕು. ನಂತರ ಕೊನೆಗೆ ಅವನಿಗೆ ವಸ್ತ್ರದಾನವನ್ನು ಕೊಡಬೇಕು. ಒಂದು ಹಿತ್ತಾಳೆಯ ತಟ್ಟೆಯಲ್ಲಿ ಮಣ್ಣನ್ನು ತುಂಬಿ ಅದರಲ್ಲಿ ಹಸು ಕರು ಇರುವಂಥ ಪ್ರತಿಮೆಯನ್ನು ಇಟ್ಟು ದಕ್ಷಿಣೆ ಮತ್ತು ವೀಳ್ಯದೆಲೆ ಸಮೇತ ಬ್ರಾಹ್ಮಣರಿಗೆ ದಾನವಾಗಿ ಕೊಡುವಂಥದ್ದು ಗೋದಾನ ಮತ್ತು ಭೂದಾನ. ಇನ್ನು ನಿತ್ಯ ದಾನ ಮಾಡುವಂಥ ಪದಾರ್ಥಗಳು ಮತ್ತು ಪೂಜೆಗಳು. ನಿತ್ಯವೂ ಮುತ್ತೈದೆಗೆ ಅರಿಶಿಣ ಕುಂಕುಮದ ಬಟ್ಟಲು ಕೊಟ್ಟು ಉಡಿ ತುಂಬಿ ಬರಬೇಕು. ನಿತ್ಯವೂ ದಂಪತ್ತು ವಿಡ ಅಂತ ದಕ್ಷಿಣ ಸಹಿತ ಕೊಡಬೇಕು. ಬಿಡಾದಲ್ಲಿ ಎರಡು ವಿಳೆಯದಲ್ಲಿ ಸುಣ್ಣ, ಕಾಚು, ಅಡಿಕೆ, ಪಚಕರ್ಪೂರ, ಒಣಕೊಬ್ಬರಿ, ಏಲಕ್ಕಿ, ಲವಂಗ, ಕಸ್ತೂರಿ ಮತ್ತು ಅಡಿಕೆ ಎಲ್ಲವನ್ನೂ ಹಾಕಿ ಬಿಡ ಮಾಡಿ ದಂಪತ್ತು ಬಿಡ ಅಂತ ಕೊಡಬೇಕು. ನಿತ್ಯವೂ ತುಳಸಿಗೆ ಮಾತ್ರ ಗೆಜ್ಜೆ ವಸ್ತ್ರ ಮಂಗಳದ್ರವ್ಯ ಸಹಿತ ಪೂಜಿಸಿ ನೈವೇದ್ಯ ಮಾಡಿ ತುಪ್ಪದ ದೀಪ ಮಾಡಿ ಆರತಿಯನ್ನು ಬೆಳಗಿ ನಂತರ ಕೊನೆಗೆ ಕುಮಾರಿ ಮುತ್ತೈದೆಗೆ ಆದರೆ ಲಂಗ ಬ್ಲೌಸ್ ಕೊಡಬಹುದು. ದೊಡ್ಡ ಮುತ್ತೈದೆಗೆ ಸೀರೆ ಖಣವನ್ನು ಉಡಿ ತುಂಬಬೇಕು. ನಿತ್ಯವೂ ಅರಿಶಿಣ ಕುಂಕುಮದಿಂದ ಸ್ವಸ್ತಿಕ್ ರಂಗೋಲೆ ಹಾಕಿ ಅದಕ್ಕೆ ಅರಿಶಿಣ ಕುಂಕುಮದಿಂದ ತುಂಬಿ ನಂತರ ಹೂವು, ಗೆಜ್ಜೆ ವಸ್ತ್ರ ಎಲ್ಲದರಿಂದ ಪೂಜಿಸಿ ನೈವೇದ್ಯ ಮಾಡಿ ತುಪ್ಪದ ದೀಪ ಬೆಳಗಿ ನಂತರ ಹಳದಿ ಹಾಗೂ ಕೆಂಪು ಇರುವಂಥ ಸೀರೆ ಕಣ ಮುತ್ತೈದೆಗೆ ದಾನವಾಗಿ ಕೊಟ್ಟು ಉಡಿ ತುಂಬಬೇಕು. ದಿನವೂ ಒಬ್ಬ ಮುತ್ತೈದೆಗೆ ಜಡೆ ಹಾಕಿ ನಂತರ ಎರಡು ಬಂಗಾರ ದಾನವನ್ನು ಕೊಡುತ್ತಾರೆ. ಕೊನೆಗೆ ಅಂತ ಹೇಳಿದಾಗ ಉತ್ಥಾನ ದ್ವಾದಶಿಯು ಕೊನೆಯಾಗುತ್ತದೆ. ಅವತ್ತಿನ ದಿವಸ ಈ ಎಲ್ಲದರ ಬಗ್ಗೆನೂ ಉದ್ಯಾಪನೆ ಮಾಡಬೇಕು. ನಿತ್ಯವೂ ಹೂವು ಅಥವಾ ಮಾಲೆಯನ್ನು ದಾನ ಕೊಟ್ಟು ನಂತರ ಬೆಳ್ಳಿ ಅಥವಾ ಬಂಗಾರದ ಹೂವನ್ನು ದಾನ ಮಾಡಬೇಕು. ನಮ್ಮ ನಮ್ಮ ಅನುಕೂಲದ ಅನುಗುಣವಾಗಿ ನಾವು ದಾನ ಕೊಡಬೇಕು. ನಿತ್ಯ ಹಾಲು ಕುಡಿಯುವಂಥ ಮಗುವಿಗೆ ಒಂದು ಬಟ್ಟಲು ಹಾಲು ಕೊಟ್ಟು ಕೊನೆಗೆ ತಾಯಿ ಮಗುವಿಗೆ ಊಟ ಹಾಕಿ ಹಾಲು ತುಂಬಿದ ಪಾತ್ರೆ, ಬಟ್ಟಲಲ್ಲಿ ಸಕ್ಕರೆ ಹಾಗೂ ಚಮಚ, ಒಂದು ಲೋಟವನ್ನು ಕೊಟ್ಟು ಮಗುವಿಗೆ ಅಂಗಿ ಟೊಪ್ಪಿಗೆಯನ್ನು ಕೊಟ್ಟು ತಾಯಿಗೆ ಕಣ ಅಂದರೆ ಕುಬುಸದ ಕಣವನ್ನು ಹಾಕಿ ಉಡಿ ತುಂಬಬೇಕು. ಇದು ಎಲ್ಲವನ್ನು ಆಷಾಢ ಶುದ್ಧ ದ್ವಾದಶಿಯಿಂದ ಪ್ರಾರಂಭ ಮಾಡಬೇಕು. ಯಾವುದೇ ನಿಯಮಗಳು ಮೊದಲು ಹೇಳಿದ್ದೀನಿ, ಈಗಲೂ ಕೂಡ ಅದೇ ಹೇಳ್ತಾ ಇದ್ದೀನಿ. ನಿತ್ಯ ಒಂದೇ ಸಲ ಬಡಿಸಿಕೊಂಡು ನಮಗೆ ಎಷ್ಟು ಸಾಧ್ಯವೋ ಒಂದು ತಟ್ಟೆಯಲ್ಲಿ ಹಾಕಿಕೊಂಡು ಅದೇ ಊಟ ಮಾಡಬೇಕು. ಬೇರೆ ಮನೆ ಕೊನೆಗೆ ಏನೂ ಹಾಕಿಸಿಕೊಳ್ಳಬಾರದು. ಆದ ನಂತರ ಕೊನೆಯ ದಿವಸ ತಾಟು, ಬಟ್ಟಲು, ಲೋಟ ಎಲ್ಲವನ್ನು ದಾನವಾಗಿ ದಕ್ಷಿಣೆ ವೀಳ್ಯದೆಲೆ ಸಹಿತ ದಾನವಾಗಿ ಕೊಡಬೇಕು. ನಿತ್ಯವೂ ದೇವರ ಮುಂದೆ ಎರಡು ಲಕ್ಷ್ಮೀ ಪಾದಗಳನ್ನು ರಂಗೋಲಿಯಲ್ಲಿ ಬರೆದು ಒಂದರಲ್ಲಿ ಅರಿಶಿಣ, ಒಂದರಲ್ಲಿ ಕುಂಕುಮ ಹಾಕಿ ತುಂಬಿ ಆ ರಂಗೋಲಿಗೆ ಹೂವು, ಅರಿಶಿಣ, ಕುಂಕುಮದಿಂದ ಪೂಜೆ ಮಾಡಿ ನೈವೇದ್ಯ ಮಾಡಿ ತುಪ್ಪದ ದೀಪವನ್ನು ಬೆಳಗಿ ನಂತರ ಕೊನೆಗೆ ಹಳದಿ ಕೆಂಪು ಇರುವಂಥ ಎರಡು ಕುಬುಸದ ಕಣ ಕೊಡಬಹುದು ಅಥವಾ ಹಳದಿ ಕೆಂಪು ಇರುವಂಥ ಸೀರೆ ಕಣನೂ ಕೂಡ ಕೊಡಬಹುದು, ಅವರಿಗೆ ಬಿಟ್ಟಿದ್ದು. ಅದನ್ನು ಕೊಟ್ಟು ಮುತ್ತೈದೆಗೆ ಉಡಿಯನ್ನು ತುಂಬಬೇಕು. ನಿತ್ಯ ಒಂದೇ ಹೊತ್ತು ಊಟ ಮಾಡುವುದು ಏಕೂಟ ಅಂತ ಹೇಳ್ತಾರೆ. ಆ ಊಟ ಮಾಡಿ ಬ್ರಾಹ್ಮಣ ಮುತ್ತೈದೆಗೆ ಕರೆದು ಊಟ ಮಾಡಿಸಬೇಕು. ಹಾಗೂ ನಿತ್ಯ ಈ 4 ತಿಂಗಳು ಸಾಯಂಕಾಲ ಮುತ್ತೈದೆಯರನ್ನು ಕರೆದು ನಮಗೆ ಸಾಧ್ಯವಾದಷ್ಟು ಒಬ್ಬರೋ ಇಬ್ಬರೋ 4 ಮಂದಿಯೋ 5 ಮಂದಿಯೋ ಅವರನ್ನು ಕರೆದು ಕಾಲು ತೊಳೆದು ಅರಿಶಿಣ ಕುಂಕುಮ ಕೊಟ್ಟು ಹೂವು ಮತ್ತು ದಕ್ಷಿಣೆ ಸಹಿತ ಎಲೆ ಅಡಿಕೆ ಸಹಿತ ಉಡಿಯನ್ನು ತುಂಬಬೇಕು. ಕೊನೆಗೆ ನಮ್ಮ ಕಡೆಯಿಂದ ಸಾಧ್ಯವಾದಷ್ಟು ಮುತ್ತೈದೆಯರಿಗೆ ಸೀರೆ ಕಣವನ್ನು ಕೊಟ್ಟು ಉಡಿ ತುಂಬಬೇಕು. ಯಾವುದೇ ಹಣ್ಣು ನಿತ್ಯ ತಿನ್ನುವುದನ್ನು ಆ ಹಣ್ಣನ್ನು ಬಿಟ್ಟು ಕೊನೆಗೆ ಅದೇ ಹಣ್ಣುಗಳನ್ನು ತುಂಬಿದ ತಟ್ಟೆಯಲ್ಲಿ ತುಂಬಿ ದಕ್ಷಿಣೆ ತಾಂಬೂಲ ಸಹಿತ ದಾನವಾಗಿ ಕೊಡಬೇಕು. ನಿತ್ಯ ದೇವರ ಮುಂದೆ ಅದೇ ತರಹದ 2 ರಂಗೋಲಿಯನ್ನು ತೆಗೆದು ಅದಕ್ಕೆ ಅರಿಶಿಣ ಕುಂಕುಮ ಹೂವು ಪೂಜೆ ಮಾಡಿ ಗೆಜ್ಜೆ ವಸ್ತ್ರ ಏರಿಸಿ ನೈವೇದ್ಯ ತೋರಿಸಿ ತುಪ್ಪದ ಬತ್ತಿ ಹಚ್ಚಿಟ್ಟು ದಿನವೂ ಈ ರೀತಿ ಮಾಡಿ. ಇದು ಆಕಾಶ ಭೂಮಿಯಂಥ ಪೂಜೆ, ತಂದೆ ತಾಯಿಯ ಪೂಜೆ. ಇದನ್ನು ಕೊನೆಗೆ ತಂದೆಗೆ ವಸ್ತ್ರಗಳು ಮತ್ತು ತಾಯಿಗೆ ಸೀರೆ ಕಣ ಕೊಟ್ಟು ತಾಯಿಗೆ ಉಡಿ ತುಂಬಬೇಕು, ತಂದೆಗೆ ದಕ್ಷಿಣೆ ಸಹಿತ ತಾಂಬೂಲವನ್ನು ಕೊಡಬೇಕು. ನಿತ್ಯ ರಂಗೋಲಿಯಲ್ಲಿ ತುಳಸಿ ದಳಗಳನ್ನು 33 ದಳಗಳನ್ನು ಹಾಕಿ ಪೂಜಿಸಿ ಕೊನೆಗೆ ಮುತ್ತೈದೆಗೆ ಹಸಿರು ಸೀರೆ ಕಣ ಸಹಿತ ಎಲೆ ಅಡಿಕೆ ದಕ್ಷಿಣೆ ಉಡಿಯನ್ನು ತುಂಬಬೇಕು. ನಿತ್ಯ ಮುತ್ತೈದೆಯನ್ನು ಮನೆಗೆ ಕರೆದು ಕಾಲು ತೊಳೆದು ಅರಿಶಿಣ ಕುಂಕುಮ ಕೊಟ್ಟು ಉಡಿ ತುಂಬಿ ದಕ್ಷಿಣೆ ಸಹಿತ ನಂತರ ಕೊನೆಗೆ ಇದೇ ರೀತಿಯಾಗಿ ಕಾಲುಂಗುರವನ್ನು ಅದರ ಜೊತೆಗೆ ದಾನ ಮಾಡಬೇಕು. ನಿತ್ಯವೂ ಚೈತ್ರ ಮಾಸದಲ್ಲಿ ಬಾಗಿಲ ಮುಂದೆ ಹಾಕುವ ಈ ರಂಗೋಲೆಯ ಥರ ದೇವರ ಮುಂದೆ ಈ ರಂಗೋಲೆಯನ್ನು ಹಾಕಿ ಒಳಗಡೆ 2 ಗೊಂಬೆಗಳನ್ನು ಬರೆದು ಅರಿಶಿನ ಕುಂಕುಮ ಹೂವು ಗೆಜ್ಜೆ ವಸ್ತ್ರದಿಂದ ಪೂಜಿಸಿ ನೈವೇದ್ಯ ತೋರಿಸಿ ತುಪ್ಪದ ದೀಪವನ್ನು ಬೆಳಗಿ ನಂತರ ಕುಮಾರಿ ಮುತ್ತೈದೆಯರನ್ನು ಮನೆಗೆ ಕರೆದು ಲಂಗ ಬ್ಲೌಸು ಹೊಲಿಸಿ ಅವರಿಗೆ ಅರಿಶಿನ ಕುಂಕುಮದ ಜೊತೆ ಈ ಲಂಗ ಬ್ಲೌಸು ಕೊಟ್ಟು ಉಡಿ ತುಂಬಬೇಕು. ದೈಹಿಕ ಶ್ರಮದಿಂದ ಮಾಡುವವರು ನಿತ್ಯವೂ ವೈದಿಕ ಬ್ರಾಹ್ಮಣರು ಅಂದರೆ ಪೌರೋಹಿತ್ಯ ಮಾಡುವಂಥವರ ಮನೆಯ ಮುಂದೆ ಕಸಗುಡಿಸಿ ಸಾರಿಸಿ ರಂಗೋಲಿ ಹಾಕಿ ಕೊನೆಗೆ ಆ ಬ್ರಾಹ್ಮಣ ಮುತ್ತೈದೆಯರನ್ನು ಕರೆದು ಊಟಕ್ಕೆ ಹಾಕಿ ನೀರು ತುಂಬಿದ ಬಕೆಟು ತಂಬಿಗೆ ಎಲ್ಲವನ್ನು ಅರಿಶಿನ ಕುಂಕುಮದಿಂದ ಪೂಜೆ ಮಾಡಿ ಅವರಿಗೆ ಮುತ್ತೈದೆ ಬ್ರಾಹ್ಮಣರಿಗೆ ವಸ್ತ್ರ ಸಹಿತ ದಾನವಾಗಿ ಕೊಡಬೇಕು. ಯಾರಿಗೆ ಸಾಧ್ಯವೋ ಅವರು ಮಾಡಬಹುದು. ಇನ್ನು ದಿಕ್ಕು ಬದಲಾಯಿಸಿ ಊಟ ಮಾಡುವುದು ಅಂತ ಇದೆ.
ಒಂದು ತಿಂಗಳು ಪೂರ್ವಕ್ಕೆ, ಎರಡನೇ ತಿಂಗಳು ದಕ್ಷಿಣಕ್ಕೆ, ಮೂರನೇ ತಿಂಗಳು ಪಶ್ಚಿಮಕ್ಕೆ, ನಾಲ್ಕನೆಯ ತಿಂಗಳು ಉತ್ತರಕ್ಕೆ ಅಂತ ಈ ರೀತಿ ಬೇರೆ ಬೇರೆ ದಿಕ್ಕಿಗೆ ಕುಳಿತುಕೊಂಡು ಊಟ ಮಾಡಿ ನಂತರ 2 ದೀಪಸ್ತಂಭ ಅಂದರೆ ಸಮಯ ಅಂತ ಹೇಳ್ತೀವಿ, ಅವುಗಳನ್ನು ದೀಪ ಹಚ್ಚಿ ಪೂಜಿಸಿ ಅವುಗಳು ಎಲೆ ಅಡಿಕೆ ದಕ್ಷಿಣೆ ಸಹಿತ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ನಿತ್ಯ ಎರಡೂ ಹೊತ್ತು ಊಟ ಮಾಡುವಾಗ ಬಲಗೈಲಿಯಿಂದಲೇ ನೀರು ಕುಡಿದು ಕೊನೆಗೆ ಚಂಬು ಲೋಟ ಅದರ ಜೊತೆಗೆ ದಕ್ಷಿಣೆ ತಾಂಬೂಲ ಸಹಿತ ಬ್ರಾಹ್ಮಣರಿಗೆ ದಾನ ಮಾಡಬೇಕು. ನಿತ್ಯ 4 ತಿಂಗಳು ಬಾಳೆ ಎಲೆಯಲ್ಲಿಯೇ ಊಟ ಮಾಡಿ ಕೊನೆಗೆ ಹಿತ್ತಾಳೆಯ ಬಾಳೆ ಎಲೆ ಆದರೆ ಬೆಳ್ಳಿಯ ಬಾಳೆ ಎಲೆ ತೆಗೆದುಕೊಂಡು ದಕ್ಷಿಣೆ ತಾಂಬೂಲ ಸಹಿತ ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಸಾಧ್ಯವಾದರೆ ನಿತ್ಯವೂ ಬ್ರಾಹ್ಮಣ ಮುತ್ತೈದೆಯನ್ನು ಕರೆದು ಊಟಕ್ಕೆ ಹಾಕಬಹುದು. ಮಾಡಲು ಸಾಧ್ಯವಾಗದಿದ್ದವರು ಅಡಿಗೆ ಸಾಹಿತ್ಯವನ್ನು ಒಬ್ಬ ಬ್ರಾಹ್ಮಣ ಮುತ್ತೈದೆಗೆ ದಾನವಾಗಿ ಕೊಟ್ಟು ದಕ್ಷಿಣೆಯನ್ನು ಕೊಟ್ಟು ಬರಬೇಕು. ಇನ್ನು ಶಯ್ಯಾದಾನ ಅಂತ ಹೇಳ್ತಾರೆ. ನೆಲದ ಮೇಲೆ ಮಲಗಿ ಕೊನೆಗೆ ಹಾಸಿಗೆ ದಿಂಬು ಹೊದಿಕೆ ದಾನವಾಗಿ ತಾಂಬೂಲ ಸಹಿತ ಕೊಡಬೇಕು. ನಿತ್ಯ ಗಣಪತಿಯ ಪೂಜೆ 21 ಗೆಜ್ಜೆ ವಸ್ತ್ರ 21 ಗರಿಕೆಯಿಂದ ಪೂಜಿಸುವ ಪದ್ಧತಿ ಎಲ್ಲರಿಗೂ ಗೊತ್ತಿದ್ದದ್ದೇ. ಕೊನೆಗೆ 21 ಬೆಳ್ಳಿಯ ಗರಿಕೆಯನ್ನು ಮಾಡಿಸಿ ಮತ್ತು ಬೆಳ್ಳಿಯ ಗಣಪತಿ ಇಲ್ಲವಾದರೆ ಹಿತ್ತಾಳೆ ಗಣಪತಿ ಜೊತೆ ದಕ್ಷಿಣೆ ಸಹಿತ ದಾನವಾಗಿ ಕೊಡಬೇಕು. ಈ ಚಾತುರ್ಮಾಸದಲ್ಲಿ ಗೋಧಿಯಿಂದ ಮಾಡಿದ ಪದಾರ್ಥವನ್ನು ತಿನ್ನುವುದನ್ನು ಬಿಟ್ಟು ಕೊನೆಗೆ ಬಂಗಾರದ ಗೋಧಿಯನ್ನು ದಾನವಾಗಿ ಕೊಡಬೇಕು. ಅಂದರೆ ಗೋಧಿ ಮಣಿ ಅಂತ ಹೇಳ್ತಾರೆ. ಸಾಧ್ಯವಿದ್ದರೆ 2 ಗೋಧಿ ಮಣಿಯನ್ನು ದಕ್ಷಿಣೆ ಸಹಿತ ದಾನವಾಗಿ ಕೊಡಬಹುದು. ಇನ್ನು ಬೇರೆ ಯಾವುದೇ ಧಾನ್ಯವನ್ನು ತಿನ್ನುವುದನ್ನು ಬಿಟ್ಟು ಕೊನೆಗೆ ಆ ಧಾನ್ಯವನ್ನು ತಟ್ಟೆಯಲ್ಲಿ ತುಂಬಿ ಆ ತಟ್ಟೆ ಸಹಿತ ಜೊತೆಗೆ ದಕ್ಷಿಣೆ ತಾಂಬೂಲ ಸಹಿತ ದಾನ ಕೊಡಬೇಕು. ದಿನವೂ ಒಬ್ಬ ಬ್ರಾಹ್ಮಣರನ್ನು ಊಟಕ್ಕೆ ಕರೆದು ಅವರಿಗೆ ಊಟ ಹಾಕಿ ಕೊನೆಗೆ ತಟ್ಟೆ, ಲೋಟ, ಬಟ್ಟಲು, 2 ಪಾತ್ರೆ, 2 ಸೌಟು ಸಹಿತ ದಾನವಾಗಿ ಕೊಡಬೇಕು. ಒಂದು ದೊಡ್ಡದಾಗಿ ಹಸುವನ್ನು ರಂಗೋಲಿಯಲ್ಲಿ ಬರೆದು ಚಿಕ್ಕದಾಗಿ ಒಂದು ಕರು ಮಾಡಿ ಅದರ ಒಳಗಡೆ 33 ಪದ್ಮಗಳನ್ನು ಹಾಕಬೇಕು. ಕೊನೆಗೆ ಒಂದು ಹಿತ್ತಾಳೆ ತಟ್ಟೆಯಲ್ಲಿ ಅತಿರಸ ಅಂತ ಹೇಳ್ತಾರೆ, ಅನಾರಸ, ಅದನ್ನು ತುಂಬಿ ಬ್ರಾಹ್ಮಣರಿಗೆ ದಕ್ಷಿಣೆ ಸಹಿತ ದಾನ ಕೊಡಬೇಕು. ಈ 4 ತಿಂಗಳು ಚಾತುರ್ಮಾಸದಲ್ಲಿ ಮೌನದಿಂದ ಊಟ ಮಾಡಿ ಕೊನೆಗೆ ಗಂಟೆಯನ್ನು ಬ್ರಾಹ್ಮಣರಿಗೆ ದಕ್ಷಿಣೆ ತಾಂಬೂಲ ಸಹಿತ ದಾನ ಕೊಡಬೇಕು. ಈ 4 ತಿಂಗಳು ತುಪ್ಪ ತಿನ್ನುವುದನ್ನು ಬಿಟ್ಟು ತುಪ್ಪ ತುಂಬಿದ ಬಟ್ಟಲನ್ನು ದಾನ ಕೊಡಬೇಕು. ಎಣ್ಣೆಯನ್ನು ತಿನ್ನುವುದನ್ನು ಬಿಟ್ಟರೆ ಎಣ್ಣೆ ದಾನ ಮಾಡಲು ಬರುವುದಿಲ್ಲ. ಹಾಲು, ತುಪ್ಪ, ದಕ್ಷಿಣೆ ತಾಂಬೂಲ ಸಹಿತ ದಾನ ಮಾಡಬೇಕು. ನಿತ್ಯವೂ 33 ಶಂಖ, 33 ಚಕ್ರ ದೇವರ ಮುಂದೆ ರಂಗೋಲೆ ಹಾಕಿ ನಂತರ ಕೊನೆಗೆ 2 ತಟ್ಟೆಯಲ್ಲಿ 33 ಚಕ್ಕುಲಿ, 33 ಗಿಲಗಂಚಿ ಅಂತ ಹೇಳ್ತಾರೆ. ಅದನ್ನು ತುಂಬಿದ ತಟ್ಟೆಯನ್ನು ದಕ್ಷಿಣೆ ತಾಂಬೂಲ ಸಹಿತ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ಕೆಲವರಿಗೆ ಮಾಡಲು ಶಕ್ತಿ ಇದ್ದರು, ಅಂದರೆ ಅನುಕೂಲ ಉಳ್ಳವರು, ದೈಹಿಕ ಮಾಡಲಿಕ್ಕೆ ಆಗದಿದ್ದರೆ ಕೆಲವರು ಈಗ ಮಠದಲ್ಲಿ ದಿನವೂ ಒಬ್ಬ ಬ್ರಾಹ್ಮಣ ಮುತ್ತೈದೆಯರಿಗೆ ಊಟವನ್ನು ಹಾಕಲು ದುಡ್ಡು ಕೊಟ್ಟರೆ ಅವರು ಕೂಡ ಆ ಬ್ರಾಹ್ಮಣ ಮುತ್ತೈದೆಯರಿಗೆ ಊಟವನ್ನು ಹಾಕುತ್ತಾರೆ. ಇದರಿಂದ ನಾವು ಹಾಕಿಸಬಹುದು. ನಮ್ಮ ಕಡೆಯಿಂದ ಸಾಧ್ಯವಾದರೆ ನಾವೇ ಅಡುಗೆ ಮಾಡಿ ಅವರಿಗೆ ಊಟವನ್ನು ಹಾಕಬಹುದು. ನಿತ್ಯ ಸಾಧ್ಯ ಇದ್ದವರು ಚಪ್ಪಲಿ ಇಲ್ಲದೆ ಓಡಾಡಿ ಕೊನೆಗೆ ಬ್ರಾಹ್ಮಣರಿಗೆ ಚಪ್ಪಲಿಯನ್ನು ದಾನವಾಗಿ ದಕ್ಷಿಣೆ ಸಹಿತ ಕೊಡಬೇಕು. ಚಪ್ಪಲಿಯನ್ನು ಕೊಡುವಲು ಬರುವುದಿಲ್ಲ, ಅದಕ್ಕೆ ಆಗುವಷ್ಟು ದುಡ್ಡನ್ನು ಕೊಟ್ಟು ಎಲೆ ಅಡಿಕೆ ದಕ್ಷಿಣೆ ಸಹಿತ ದಾನವಾಗಿ ಕೊಡಬೇಕು. ಇದು ಅಧಿಕ ಮಾಸದಲ್ಲಿಯೂ ಕೂಡ ಈ ವ್ರತವನ್ನು ಮಾಡಬಹುದು. 1 ತಿಂಗಳು ಇರುತ್ತದೆ, ಆಗ ಬೇಗನೆ ಮುಗಿಸಬಹುದು. ಇನ್ನು ಚಾತುರ್ಮಾಸದಲ್ಲಿ ಯಾವಾಗಾದರೂ ಅಧಿಕ ಮಾಸ ಬಂದರೆ ಆಗ 5 ತಿಂಗಳಾಗುತ್ತದೆ. ಆಗ ಪಂಚಾಮೃತಕ್ಕೆ ಬೇಕಾಗುವಂಥ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಇವುಗಳನ್ನು ದಾನವಾಗಿ ಕೊಡಬೇಕು. ಕೊನೆಗೆ ಈ 5 ಪದಾರ್ಥಗಳನ್ನು ಒಂದೊಂದು ಪಾತ್ರೆಯಲ್ಲಿ ಹಾಕಿ ದಕ್ಷಿಣೆ ತಾಂಬೂಲ ಸಹಿತವಾಗಿ ಬ್ರಾಹ್ಮಣರಿಗೆ ದಾನ ಕೊಡಬೇಕು. ನಿಮ್ಮ ಇಚ್ಛಾದೇವರ ಹಾಗೂ ಕುಲದೇವರ ಯಾವುದಾದರೂ ದೇವರ ಒಂದು 108 ಜಪವನ್ನು ಈ ಚಾತುರ್ಮಾಸದಲ್ಲಿ ಹಿಡಿದು ದಿನವೂ ಹೇಳ್ತಾ ಕೊನೆಗೆ ಬ್ರಾಹ್ಮಣರಿಗೆ ಜಪಮಣೆ, ಎಲೆ ಅಡಿಕೆ ದಕ್ಷಿಣೆಯನ್ನು ದಾನವಾಗಿ ಕೊಡಬಹುದು. ಯಾರಿಗೆ ಯಾವುದು ದಾನವೋ ಯಾವ ವ್ರತವೋ ಅವರಿಗೆ ಆಗುವಂಥದ್ದು ಆ ವ್ರತವನ್ನು ದಾನವನ್ನು ಮಾಡುವಂಥದ್ದು. ಆಷಾಢ ಶುದ್ಧ ಏಕಾದಶಿಯಿಂದ ಚಾತುರ್ಮಾಸದ ರಂಗೋಲಿ ಹಾಕಬೇಕು. ಚಾತುರ್ಮಾಸದ ರಂಗೋಲಿ ಹಾಗೂ ಆ ರಂಗೋಲಿ ಹಾಕಿದ ನಂತರ ಎಲ್ಲದಕ್ಕೂ ಅರಿಶಿಣ, ಕುಂಕುಮ, ಹೂಗಳಿಂದ ಪೂಜೆ ಮಾಡಿ ನೈವೇದ್ಯವನ್ನು ತೋರಿಸಿ ತುಪ್ಪದ ದೀಪವನ್ನು ಬೆಳಗಬೇಕು. ಆಮೇಲೆ ಈ ಚಾತುರ್ಮಾಸದ ರಂಗೋಲಿ ಒಂದು ಮಂತ್ರ ಇದೆ. ಆ ರಂಗೋಲಿ ಮಂತ್ರವನ್ನು ಹೇಳಿ ಭಕ್ತಿಯಿಂದ ಕೈ ಮುಗಿಯಬೇಕು. ಇದನ್ನು ತುಳಸಿ ಮದುವೆಯ ದ್ವಾದಶಿವರೆಗೂ ಹಾಕಬೇಕು. ಈ ರೀತಿ 5 ವರ್ಷ ಹಾಕಬೇಕು. ಮೊದಲನೆಯ ವರ್ಷ ಶಾವಿಗೆಯ ಪಾಯಸ, ಎರಡನೇ ವರ್ಷ ಎಣ್ಣೋರಿಗೆ, ಮೂರನೆಯ ವರ್ಷ ಮುಚ್ಚೋರಿಗೆ, ನಾಲ್ಕನೇ ವರ್ಷ ಅನಾರಸ, ಐದನೇ ವರ್ಷ ಮಂಡಿಗೆ ಮಾಡಿ ದಾನ ಕೊಡಬೇಕು. ಮಾಡಲು ಆಗಲ್ಲ, ಆದರೆ ಯಾವುದಾದ್ರೂ ಮಾಡಿಸಿ ಆ ರೀತಿ ಎಲ್ಲವನ್ನು ಒಂದೊಂದು ಪಾತ್ರೆಯಲ್ಲಿ ಹಾಕಿ ಬ್ರಾಹ್ಮಣರಿಗೆ ದಾನವನ್ನು ಕೊಡಬೇಕು. ವರ್ಷ ವರ್ಷವೂ ಒಂದೊಂದು ಪಾತ್ರೆಯಲ್ಲಿ ಹಾಕಿ ಒಂದೊಂದು ಪದಾರ್ಥವನ್ನು ದಾನವಾಗಿ ಕೊಡಬೇಕು. ಅಣ್ಣ ತಮ್ಮಂದಿರಿಗೆ ಅದರ ಜೊತೆ ದಕ್ಷಿಣೆ ಮತ್ತು ತಾಂಬೂಲ ಇಟ್ಟು ದಾನ ಕೊಡಬೇಕು.
ಹೊಸದಾಗಿ ಮದುವೆಯಾದ ಹೆಣ್ಣು ಮಕ್ಕಳು ಈ ರೀತಿಯಾಗಿ ರಂಗೋಲಿ ಹಾಕಬೇಕು ಅಂತ ಹೇಳ್ತಾರೆ. ಆಗ ಮಕ್ಕಳು ಮರಿ ಚಿಕ್ಕ ಮಕ್ಕಳಿರುವಾಗ ಸಾಧ್ಯ ಆಗೋದಿಲ್ಲ. ಮಕ್ಕಳು ಸ್ವಲ್ಪ ದೊಡ್ಡವರಾದ ನಂತರ ಸ್ಕೂಲಿಗೆ ಹೋಗೋಕ್ಕೆ ಆಗ್ತಾ ಇರುವಾಗ ಆವಾಗ ಸ್ವಲ್ಪ ಬಿಡುವು ಮಾಡಿಕೊಂಡು ಹೆಣ್ಣು ಮಕ್ಕಳು 5 ವರ್ಷ ಈ ಥರ ರಂಗೋಲಿಯನ್ನು ಹಾಕಬಹುದು. ಸಾಧ್ಯವಾದವರು ಮಡಿಯಿಂದ ಹಾಕಬಹುದು, ಇದನ್ನು ಮಣೆಯ ಮೇಲೆ ಹಾಕಬಹುದು. ಮತ್ತು ಮಡಿಯಿಂದ ಆಗದೇ ಇದ್ದರೂ ಕೂಡ ಸ್ನಾನ ಮಾಡಿ ಒಗೆದ ಬಟ್ಟೆಯನ್ನು ಹಾಕಿಕೊಂಡು ಈ ರೀತಿಯಾಗಿ ರಂಗೋಲಿಯ ವ್ರತವನ್ನು ಮಾಡಬಹುದು. ಚಾತುರ್ಮಾಸದ ರಂಗೋಲಿ ಮಂತ್ರ. ಏಕಾದಶಿ ವಿಷ್ಣುನ್ನ, ದ್ವಾದಶಿ ದ್ವಾರಪಾಲಕರನ್ನ, ಇಂದ್ರನ್ನ, ಚಂದ್ರನ್ನ, ದೇವೇಂದ್ರನ್ನ, ಪಂಚಪಾಂಡವರನ್ನ ಕೂಡಿ ಪಗಡಿ ಆಡೋ ಹೊತ್ತಿನ ಒಳಗೆ ತಂತಿ ಹರಿತು ಬೇಲಿ ಮುರಿತು ಅಂತ ದ್ವಾರಪಾಲಕರು ಬಂದು ಹೇಳ್ತಾರೆ. ಊರೊಳಗೆ ಯಾರು ಚಾತುರ್ಮಾಸದ ರಂಗೋಲಿ ಹಾಕಿದ್ದಾರೆ ನೋಡಿಕೊಂಡು ಬಾ ಅಂತ ಕಳಿಸ್ತಾರೆ ದೂತರನ್ನು. ಗಂಗೆ ಹಾಕ್ಯಾಳ, ಗೌರಿ ಹಾಕ್ಯಾಳ, ಸಾವಿತ್ರಿ ಹಾಕ್ಯಾಳ, ಸರಸ್ವತಿ ಹಾಕ್ಯಾಳ, ಆದರೆ ಶ್ರೀಕೃಷ್ಣನ ತಂಗಿ ಸುಭದ್ರ ಮಾತ್ರ ಹಾಕಿಲ್ಲ ಅಂತ ಹೇಳ್ತಾರೆ. ಅಕ್ಕಿ ಬೆನ್ನು ಹುರಿ ತಂದು ಬೇಲಿಗೆ ಬಿಗಿರಿ, ನರ ತಂದು ತಂತಿಗೆ ಬಿಗಿರಿ ಅಂತ ಹೇಳ್ತಾರೆ. ಆಗ ಉದಯ ಕಾಲದಲ್ಲೆದ್ದು ಶ್ರೀಕೃಷ್ಣ ಪರಮಾತ್ಮ ತನ್ನ ತಂಗಿ ಮನೆ ಕಡೆಗೆ ಹೋಗ್ತಾನೆ. ಯಾಕೆ ತಂಗಿ ಚಾತುರ್ಮಾಸ ನೇಮ ಏನು ಮಾಡಿದಿ ಅಂತ ಕೇಳ್ತಾನೆ. ಇಂದ್ರನಂಥ ಅಣ್ಣನ್ನ ಬಲ್ಲೆ, ಚಂದ್ರನಂಥ ತಮ್ಮನ್ನ ಬಲ್ಲೆ, ಅರ್ಜುನನಂಥ ಗಂಡನ್ನ ಬಲ್ಲೆ, ವಸುದೇವ ದೇವಕಿಯಂಥ ತಂದೆ ತಾಯಿನ್ನ ಬಲ್ಲೆ, ಶ್ರೀಕೃಷ್ಣ ಪರಮಾತ್ಮನ್ನ ಬಲ್ಲೆ ಅಂತ ಹೇಳ್ತಾಳೆ. ಆಗ ಹಂಗಂದ್ರೆ ಹೆಂಗವ್ವ ತಂಗಿ, ರಂಗೋಲಿ ಹಾಕುವ ನೇಮ ಹಿಡಿ, ಘಟ್ಟ ಬೆಟ್ಟಕ್ಕೆ ಹೋಗಿ ಅಚ್ಚ ಬೆಣ್ಣಚಿಯ ಕಲ್ಲು ತಂದು ಹಬಳ ಮುತ್ತು ಹಾಕಿ ಕುಟ್ಟಿ ಬೀಸಿ ಶ್ರೀಕೃಷ್ಣನ ಗದ್ದುಗೆ ವಿಷ್ಣುಪಾದ, ಶಂಖಚಕ್ರ, ಗದಾಪದ್ಮ, ಸ್ವಸ್ತಿಕೆ, ವೃಂದಾವನ, ಕೊಳಲು, ತಂತಿ ಭೇರಿ, ಆಕಳು, ಕರು, 33 ಪದ್ಮ, ಶ್ರೀರಾಮನ ತೊಟ್ಟಿಲು, ಸೀತಾ ಸೆರಗು, ತುಳಸಿ ದಳ ಇಷ್ಟೆಲ್ಲ ಹಾಕಬೇಕು. ಆನೆ ದ್ವಾರಪಾಲಕರು ಹಾಕಬೇಕು ಅಂತ ಹೇಳಿದ. ತಂಗಿ ಸುಭದ್ರ ಬೆಣಚಿಕಲ್ಲು ತಂದು ಹವಳ ಮುತ್ತು ಹಾಕಿ ಕುಟ್ಟಿ ರಂಗೋಲಿ ಮಾಡಿ ಅಣ್ಣ ಶ್ರೀಕೃಷ್ಣ ಹೇಳಿದಂತೆ ರಂಗೋಲಿಯನ್ನು ಹಾಕಿದಳು. ಈ ರಂಗೋಲಿಯನ್ನು ಕರಿ ಆಕಳು ಕಟ್ಟುವಲ್ಲೆ, ಬಿಳಿ ಆಕಳು ಬಿಚ್ಚಿದಲ್ಲೆ, ಋಷಿಗಳು ಕೂಡುವಲ್ಲೆ, ಗಂಗಾ ತಟದಲ್ಲೇ, ಸಾಧ್ಯವಿದ್ದರೆ ದೇವರ ಮುಂದೆ, ತುಳಸಿಯ ಮುಂದೆ, ಇಂಥ ಸ್ಥಳದಲ್ಲಿ ಎಲ್ಲ ಹಾಕಬೇಕು. ಸುಭದ್ರ ರಂಗೋಲಿ ಹಾಕಿ ಅರಿಶಿಣ, ಕುಂಕುಮ, ಅಕ್ಕಿಕಾಳು ಅರ್ಘ್ಯ ಕೊಟ್ಟಳು. 5 ವರ್ಷದ್ದು ಒಂದೇ ವರ್ಷ ಹಾಕಿದಳು. ರಂಗೋಲಿ ಹೋಗಿ ಗುಡ್ಡಾಗಿ ನಿಂತು, ಅರಿಶಿಣ ಕುಂಕುಮ ಬೆಟ್ಟವಾಗಿ ನಿಂತು, ಅಕ್ಕಿ ಕಾಳು ರಾಶಿ ರಾಶಿಯಾಗಿ ನಿಂತು, ಅರ್ಘ್ಯ ಕೊಟ್ಟದ್ದು ಹಳ್ಳ ಆಗಿ ಹರಿದು ಹೋಯಿತು. ಮೊದಲನೇ ವರ್ಷ ಶಾವಿಗೆ ಪಾಯಸ, ಎರಡನೇ ವರ್ಷ ಎಣ್ಣೋರಿಗೆ, ಮೂರನೇ ವರ್ಷ ಮುಚ್ಚೋರಿ, ನಾಲ್ಕನೇ ವರ್ಷ ಅನಾರಸ, ಐದನೇ ವರ್ಷ ಮಂಡಿಗೆ ಮಾಡಿ ದಾನವನ್ನು ಕೊಟ್ಟಳು. ಅಣ್ಣ ಆಗಿ ತೆಗೆದುಕೊಂಡ, ತಮ್ಮನಾಗಿ ಕೂಡ ತೆಗೆದುಕೊಂಡ, ಶ್ರೀಕೃಷ್ಣ ಪರಮಾತ್ಮನಾಗಿ ತೆಗೆದುಕೊಂಡ. ಸುಭದ್ರ ಹಾಕಿದ ರಂಗೋಲಿ ಮಂತ್ರ ಸಂಪೂರ್ಣಂ.
ಈ ರಂಗೋಲಿ ಹಾಗೂ ಈ ರಂಗೋಲಿ ಮಂತ್ರವನ್ನು ಕೂಡ ಇದರ ಜೊತೆಗೆ ಹಾಕಿದ್ದೇನೆ. ಬಹಳಷ್ಟು ಮಂದಿಗೆ ಇದು ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಸರ್ವೇ ಜನ ಸುಖಿನೋ ಭವಂತು ಅಂತ ನನಗೆ ತಿಳಿದ ಮಟ್ಟಿಗೆ ಹೇಳ್ತಾ ಇದ್ದೇನೆ. ಇದರಿಂದ ಬೇರೆಯವರಿಗೂ ಕಿಂಚಿತ್ತಾದರೂ ಒಳ್ಳೆಯದಾಗಲಿ, ಉಪಯೋಗ ಆಗಲಿ ಅಂತ ಭಾವಿಸ್ತೇನೆ. ಈ ಚಾತುರ್ಮಾಸ ಪಾಪವನ್ನು ಕಳೆದು ಪುಣ್ಯವನ್ನು ಗಳಿಸುವಂಥ ಈ ಚಾತುರ್ಮಾಸ ಸಾಧ್ಯವಾದಷ್ಟು ನಮ್ಮ ಶಕ್ತಿ ಇದ್ದಷ್ಟು ದಾನ ಧರ್ಮಗಳನ್ನು ಮಾಡಿ ನಮ್ಮಿಂದ ಸತ್ಕರ್ಮಗಳು ಪುಣ್ಯ ಕೆಲಸಗಳು ಆಗಲಿ ಅಂತ ಹಾರೈಸುತ್ತೇನೆ. ಸರ್ವಂ ಭಾರತೀ ರಮಣ ಮುಖ್ಯ ಪ್ರಾಣ ಅಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.